ಮೊದಲಿಗೆ ಶಿವಶಂಕರ್ ಮಾತಾಡಿ, ಉಪಾಧ್ಯಕ್ಷರೇ ಮಾತಾಡಿ, ಆಮೇಲೆ ಶ್ರೀನಿವಾಸ್ ಅವ್ರು ಮಾತಾಡ್ಲಿ, ಆಮೇಲೆ ನಿಖಿಲ್, ನಿಖಿಲ್ ಆದ್ಮೇಲೆ
ಬರ ಬರ ಬಾ. ಒಂದು ಒಂದು ಒಂದು
ಅದು ಕೂಡ
ಕ್ಯಾಂಡಿಡೇಟ್ ಮಾತಾಡ್ತಾರೆ. ಕ್ಯಾಂಡಿಡೇಟ್ ಆದ್ಮೇಲೆ ನಾನು ಮಾತಾಡ್ತೀನಿ ಚೆನ್ನಾಗಿ, ಗೊತ್ತಾಯ್ತಾ?
ಹ್ಮ್ ನೋಡ್ರಿ.
ಅವ್ರ ಅವರೆಲ್ಲ ಹೆಣ್ಮಕ್ಳು
ಅಮ್ಮ ಬರ್ರಿ, ಜಾಯ್ನ್ ಆಗಿ ಜಾಯ್ನ್ ಆಗಿ ಕಡೆ ಬನ್ನಿ.
ಬನ್ನಿ ಬನ್ನಿ ಬರ್ರಿ ಬನ್ನಿ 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 ಬನ್ನಿ,
ಸ್ವಲ್ಪ.
ಜಾಗ ಕೊಡಿ ಅವ್ರಿಗೆ. ಬನ್ನಿ ಬನ್ನಿ
ಹಾಕಪ್ಪ. ಅಮ್ಮ, ನೀವು ನೀವು ಅಮ್ಮ, ನೀನು ಬಾಮ್ಮ, ಬಾಮ್ಮ.
ಹೆಣ್ಮಕ್ಳು ಬನ್ನಿ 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 ಬನ್ರಮ್ಮ.
ಅಮ್ಮ ನೀನಮ್ಮ ಬಾಮ್ಮ, ಬರ್ರಿ ಬರ್ರಿ ಬರ್ರಿ.
ಹಾಕಿ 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 ಹಾಕಿ.
ಬಿಸಿಲು ಲೈವ್ ಆನ್ ಆಯ್ತಾ?
ಅಲ್ಲ, ಲೈವ್ ಆನ್ ಆಗಿದೆ. ಸ್ವಲ್ಪ ಸೈಡು ಸೈಡು ಸೈಡು
ಲೈವ್ ನಡೀತಾ ಲೈವ್ ನಡೀತಾ ಇದೆಯಾ?
ಆನಂದ ಆಯ್ತಾ?
ವೇಣು
ನಮಸ್ಕಾರ ಬಂಧುಗಳೇ,
ಆಶೀರ್ವಾದ ತಗೊಳ್ಳಿ ಅಮ್ಮ ಹತ್ರ.
ಇವತ್ತು
ಸ್ವಲ್ಪ ಸೈಡು ಅಪ್ಪಿ ಚಿನ್ನು, ಸ್ವಲ್ಪ ಸೈಡ್
ಸೈಡ್ ಬರ್ಬೇಕು, ಸೈಡ್ ಬರ್ಬೇಕಣ್ಣ.
ಇವತ್ತು
ಬರಬೇಕು.
ಹಾ
ಮುಂಬರುವ ಲೋಕಸಭಾ ಚುನಾವಣೆಗೆ
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಒಂದ್ ನಿಮಿಷ ಲೈವ್ ನಡೀತಾ ಇದೆ, ಮಾತಾಡ್ತಾ ಇದ್ದಾರೆ, ಎಲ್ಲ ಸುಮ್ಮನೆ ಇರ್ಬೇಕು.
ಇದು ಲೋಕಸಭಾ ಚುನಾವಣೆಗೆ ನಮ್ಮ ಹೆಮ್ಮೆಯ ಕೆ ಆರ್ ಎಸ್ ಪಕ್ಷದ ವತಿಯಿಂದ ನಮ್ಮ ದೇವನಹಳ್ಳಿ ತಾಲೂಕು ಅಧ್ಯಕ್ಷರಾಗಿದ್ದಂತ ಜಿ ಸುಬ್ರಹ್ಮಣ್ಯರವರು ಇವತ್ತು ಲೋಕಸಭಾ ಅಭ್ಯರ್ಥಿಯಾಗಿ ನಾಮಪತ್ರವನ್ನು ಸಲ್ಲಿಸಿದ್ದಾರೆ.
ಹಾಕಿ ಸರ್.
ಅವರಿಗೆ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು, ಚಿಕ್ಕಬಳ್ಳಾಪುರ ಜಿಲ್ಲಾ ಪದಾಧಿಕಾರಿಗಳು, ಅದರ ಜೊತೆಯಲ್ಲಿ ಮುಖ್ಯವಾಗಿ ನಮ್ಮ ಯಲಹಂಕದ ಎಲ್ಲ ಪದಾಧಿಕಾರಿಗಳು ಬಂದಿದ್ದೀರಿ. ನಿಮ್ಗೆಲ್ಲ ನನ್ನ ಮನಸ್ಪೂರ್ವಕವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಹಾಗೆ ಈ ಒಂದು ಚುನಾವಣೆಯಲ್ಲಿ ಇಂಥ ಉರಿ ಬಿಸಿಲಾದ್ರೂ ಪರವಾಗಿಲ್ಲ, ನಾವೆಲ್ಲ ಇದೇ ತರ ಒಗ್ಗಟ್ಟಿನಿಂದ ಈ ಎಂಟು ವಿಧಾನಸಭಾ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಕೆಲಸ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಂಡ್ ಬರ್ತೀವಿ ಅಂತ ಈ ಮೂಲಕ ನಾವೆಲ್ಲ ಶಪಥ ಮಾಡ್ತಾ ಇದ್ದೀವಿ. ಮಾನ್ಯ ಸುಬ್ರಹ್ಮಣ್ಯರವರು ಯಲಹಂಕ ಅಧ್ಯಕ್ಷರ, ದೇವನಹಳ್ಳಿ ಅಧ್ಯಕ್ಷರಾದ ಮೇಲೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ರು. ಇದೇ ಕೆಲಸ ಈ ಒಂದು ಚುನಾವಣೆ ಆದ್ಮೇಲೆ ಗೆದ್ದೇ ಗೆಲ್ತೀರಂತ ಅನ್ಕೊಂತೀವಿ. ನೀವು ಗೆದ್ದ ಮೇಲೆ ಇದೇ ಕೆಲಸ ಎಲ್ಲಾ ಕಡೆ ಮಾಡಬೇಕು ಅಂತ ಕೇಳ್ಕೊಂತೀವಿ. ಹಾಗಾಗಿ ಇನ್ನು ಮುಂದೆ ನಮ್ಮ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಎರಡು ಮಾತಾಡ್ತಾರೆ.
ಯಾರು? ಶ್ರೀನಿವಾಸ ಚಿಕ್ಕಬಳ್ಳಾಪುರ. ಹ್ಮ್ ಹ್ಮ್
ದಯವಿಟ್ಟು ಮುಂದೆ ಬನ್ನಿ ಸರ್.
ಹ್ಮ್
ಬಂಧುಗಳೇ ನಮಸ್ಕಾರ. ಭ್ರಷ್ಟ ಪಕ್ಷಗಳನ್ನು ತಿರಸ್ಕರಿಸಿ ಪ್ರಾಮಾಣಿಕ ಪಕ್ಷ ಪಕ್ಷಕ್ಕೆ ನಿಮ್ಮ ಮತವನ್ನು ಕೊಟ್ಟಿ ಕೊಟ್ಟು ಟಾರ್ಚ್ ಗುರುತು ನಮ್ದು ಕೆ ಆರ್ ಎಸ್ ಪಾರ್ಟಿಯಿಂದ ಟಾರ್ಚ್ ಗುರುತಿಗೆ ನಿಮ್ಮ ಮತ ಈ ಬಾರಿ ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಗೆ ನಿಮ್ಮ ಮತವನ್ನು ಕೊಟ್ಟು ಪ್ರಾದೇಶಿಕ ಪಕ್ಷದಕ್ಕೆ ಪ್ರಾದೇಶಿಕ ಪಕ್ಷಕ್ಕೆ ನಿಮ್ಮ ಮತವನ್ನು ಕೊಡಿ ಅಂತ ಹೇಳ್ಕೊ ಈ ಮೂಲಕ ಕೇಳ್ಕೊಂತ.
ಹಾ ಜಯಶೀಲರನ್ನ ಮಾಡಬೇಕಾಗಿ ನಿಖಿಲ್ ನಿಖಿಲ್ ಹೇಳಿ ಸರ್.
ನಿಖಿಲ್ ಎಲ್ಲಿದ್ಯಪ್ಪ ನಿಖಿಲ್?
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಆ, ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಒಂದು ಏನು ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ, ನಾಮಿನೇಷನ್ ಮುಗ್ದಿದೆ.
ಸ್ವಲ್ಪ ನೀವು ಈ ಕಡೆ ಬಂದ್ಬಿಡಿ ಹಿಂಗೆ.
ಕುವೆಂಪು ಕಂಡಂತ ಸರ್ವೋದಯ ಕರ್ನಾಟಕ, ಬಸವಣ್ಣವರು ಕಂಡಂತ ಕಲ್ಯಾಣ ಕರ್ನಾಟಕ ನಿರ್ಮಾಣಕ್ಕೋಸ್ಕರ ಆಗಿ ಈ ಬಾರಿ ಚಿಕ್ಕಬಳ್ಳಾಪುರ ವಿಧಾನ ಲೋಕಸಭಾ ಚುನಾವಣಾ ಕ್ಷೇತ್ರದಿಂದ ಕ- ಅಖಾಡಕ್ಕೆ ಸುಬ್ರಹ್ಮಣ್ಯ ಅವರು ಇಳಿದಿದ್ದಾರೆ. ಈ ಎಲ್ಲಕ್ಕೂ ಸಂಬಂಧಪಟ್ಟಂತೆ ಸುಮಾರು ಎಂಟು ತಾಲೂಕುಗಳಿಂದ ಎಲ್ಲಾ ಪದಾಧಿಕಾರಿಗಳು, ಎಲ್ಲ ಕಾರ್ಯಕರ್ತರು ಬಂದಿದ್ದಾರೆ. ಅವ್ರಿಗೂ ನಮ್ಮ ಹೃದಯಪೂರ್ವಕ ಸ್ವಾಗತ. ಹಾಗೆ ಮುಂದಿನ ದಿನಗಳಲ್ಲಿ ಪಕ್ಷದ ಪ್ರಚಾರಗಳು ವಿಜೃಂಭಣೆಯಿಂದ, ಪ್ರಾಮಾಣಿಕತೆಯಿಂದ, ಪ್ರಾಮಾಣಿಕವಾಗಿದ್ದೀರಿ ಅಂತ ತೋರ್ಸಕ್ಕೆ, ಪ್ರಾಮಾಣಿಕವಾಗಿದ್ದೀರಿ, ಜನಪರ ಕಾಳಜಿ ಹೊಂದಿದ್ದೀರಿ ಅಂತ ತೋರ್ಸಕ್ಕೆ ನಾವು ಇಡೀ ಆ, ದೇವನಹಳ್ಳಿ, ಚಿಕ್ಕಬಳ್ಳಾಪುರ ಲೋಕಸಭಾ ಎಲ್ಲ ಸುತ್ತಾಡಿ ಆ, ನಮ್ಮ ಪಕ್ಷದ ಸಿದ್ಧಾಂತಗಳನ್ನ, ಕುವೆಂಪು ಕಂಡಂತ ಸರ್ವೋದಯ ಕರ್ನಾಟಕ, ಬಸವಣ್ಣವರು ಕಂಡಂತ ಕಲ್ಯಾಣ ಕರ್ನಾಟಕ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಂಡಂತ ಸಂವಿಧಾನ ಬದ್ಧ ಕರ್ನಾಟಕವನ್ನ ನಿರ್ಮಾಣ ಮಾಡಕ್ಕೆ ನಾವೆಲ್ಲ ಪಣ ತೊಟ್ಟು ನಿಂತಿದ್ದೇವೆ. ಬೇರೆ ಪಕ್ಷಗಳನ್ನ ತಿರಸ್ಕರಿಸಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಮ್ಮ ಗುರು, ದಯವಿಟ್ಟು ಎಲ್ಲರೂ ಇದೇ ಆ, ಮೇ ಏಳನೇ ತಾರೀಕು, ಇಪ್ಪತ್ತನೇ ತಾರೀಕು ನಡೆಯುವಂತ ಸಾರ್ವತ್ರಿಕ ಚುನಾವಣೆಯಲ್ಲಿ ಎಲೆಕ್ಷನ್ ಪಾರ್ಟಿನ ಬೆಂಬಲಿಸಿ.
ಒಂದು
ಸುಬ್ರಹ್ಮಣ್ಯ ಅಂತ
ಬೇಗ ಮುಗಿಸ್ಬೇಕು.
ಸುಬ್ರಹ್ಮಣ್ಯ ಅಂತ
ನಮ್ಮ ಶ್ರೀ ಸುಬ್ರಹ್ಮಣ್ಯ ಜಿ ಅವರು ಮತ್ತು KRS ಪಕ್ಷದ ವತಿಯಿಂದ ನಮ್ಮ ಮತ ಸಲ್ಲಿಕೆಯಾಗಿದೆ. ಇವತ್ತು ಅವರ ಕುಟುಂಬದ ವತಿಯಿಂದ ಅವರ ತಾಯಿ ಮತ್ತು ಇನ್ನಿತರರು ಬಂದಿದ್ದಾರೆ.
ಮುಗಿಸಿ.
ಎಲ್ಲ ನಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ಜಿ ಸುಬ್ರಹ್ಮಣ್ಯ ಅವರು ಎಲ್ಲ ರಾಜ್ಯ ಮತ್ತು ಆಯ್ಕೆಯಾಗಿರುವಂತಹ ಜಿ ಸುಬ್ರಹ್ಮಣ್ಯ ಹಾಗೆ ನಮ್ಮ ಮೂರು ತಾಲೂಕುಗಳ ಅಧ್ಯಕ್ಷರುಗಳು, ಎಂಟು ತಾಲೂಕು ಅಧ್ಯಕ್ಷರುಗಳು, ಜಿಲ್ಲಾ ಸಮಿತಿಗಳ ಅಧ್ಯಕ್ಷರುಗಳು ಈ ಇವತ್ತಿನಿಂದಲೇ ಇವತ್ತಿನಿಂದಲೇ ಜೊತೆ ಪ್ರಾರಂಭ. ಎಂಟು ತಾಲೂಕುಗಳಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಯಾರು ಕಡಿಮೆ ಆಗುತ್ತೋ ನಾವು ಕೆ ಆರ್ ಎಸ್ ಪಕ್ಷದಿಂದ ಹಣ, ಹೆಣ, ಲಿಕ್ಕರ್ ಏನು ಕೂಡ ಹಣ, ಹೆಣ, ಲಿಕ್ಕರ್ ಏನು ಕೊಡದೆ ನಾವು ಆಯ್ಕೆ ದಯವಿಟ್ಟು ಲೋಕಸಭಾ ಚಿಕ್ಕಬಳ್ಳಾಪುರ ಪ್ರತಿಯೊಬ್ಬ.